ನಾರಾಯಣಪ್ಪನವ್ರೆ, ಈ ಒಂದು ಕಲೆ ಯಾರಿಗೂ ಬರಲ್ಲ. ಈ ಒಂದು ಕಲೆ ನಿಮ್ಗೆ ಬರ್ಬೇಕಂದ್ರೆ ಹೇಗೆ ಯಾಕೆ ಸಾಧ್ಯ, ಹೆಂಗ್ ಸಾಧ್ಯ?
ಈಗ ನಾನೇನ್ ಅಂದ್ಕೊಂಡಿದ್ದೆ ಅದು ಮನಸ್ಸು ನಡೆಸ್ಕೊಡ್ತಾವನ್ ದೇವ್ರು. ಇದೇ ನನ್ನ ದೇವ್ರು, ಇದೇ ನನ್ನ ಅಭಿಮಾನಿಗಳು 4000 ಜನ, ನನ್ನ ಅಭಿಮಾನಿಗಳು 4000 ಜನ ನನ್ನ ಅಭಿಮಾನಿಗಳು, ಹುಡುಗರಿಂತ ಹುಡುಗರು.
ಹ್ಮ್ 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 ಹ್ಮ್
ನನ್ನ ಮುಕ್ಕು ನೋವು ಒಂದು 100 ಜನ ಬಂದು ತಲೆ ಹತ್ರ ಕಾಲ ಹತ್ರ ಇರ್ತಾರೆ, ಸಾಕು ನನ್ಗೆ ಅದೇ ದೇವ್ರು.
ಹಾ, ಅಂದ್ರೆ ಅಷ್ಟು ಆತ್ಮೀಯ, ಅಷ್ಟು ಪ್ರೀತಿ ಸಂಪಾದನೆ ಮಾಡಿದ್ರ.
ಅದೇ ಹೌದು, ಅಷ್ಟು ಜನ ಇವನಿಕ ಸಂಪಾದನೆ.
ಅದೇ ಅದೇ ಅದೇ.
ನನ್ನ ಯಾರು ಎಲ್ಲಿಗೆ ಹೋದ್ರು, 4 ಸ್ಟೇಟ್ನಾಗ ಹೋದ್ರು ಸಾಕು ನಾವು ಸಾಕು ಅದು ಅನ್ಸ್ಕೊಂಡ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಮನುಷ್ಯನಿಗೆ ಅದೇ ಅಲ್ವಾ ಬೇಕಾಗಿರೋದು? ಅದೇ ಅಲ್ವಾ?
ನನ್ನ ಜನ ಬಿಡ್ತಾವ್ರೆ, ನನ್ಗೆ ಅದೇ ಆಸ್ತಿ, ನನ್ನ ಆಸ್ತಿ ಹೌದು, ಜನ ಆಸ್ತಿ.
ಅಲ್ಲ, ಒಬ್ಬ ಮನುಷ್ಯನಿಗೆ ಅದೇ ತಾನೇ ಬೇಕಾಗಿರೋದು. ತಾತ ನಮಸ್ಕಾರ. ಈ ಒಂದು ಹಳ್ಳಿಕಾರ್ ಹೋರಿಗಳು ಸಾಕ್ತಾ ಇದೀರಲ್ವಾ, ಇದರ ಒಂದು ವಿಶೇಷತೆ ಏನು ಮತ್ತೆ ಈ ಈ ಈ ತರಾನೇ ಸಾಕ್ಬೇಕು ಅಂತ ನಿಮ್ಗೆ ಹೆಂಗ್ ಅನ್ಸ್ತು?
ನಮ್ಗ ಇದನ್ನಿಂಕ ನಮ್ಗೆ ಅನುಕೂಲ ಕಾಣಿಸ್ತು.
ಹ್ಮ್
ಇದ್ರ ಗಂಜಲ ತುಡಿಬೇಕು, ಇದು ಸಗಣಿ ಬೆಳಗ್ಗೆ ಬಿಸಿ ಬಿಸಿ ಸಗಣಿ ಇಕ್ಕಿದ್ದನ್ನ ಎತ್ತಬೇಕು ಅನ್ನೋ ಮನಸ್ಸು ಬಂತು. ಅವತ್ತಿಂಕ ನನ್ಗೆ ಆರೋಗ್ಯ ದೇವ್ರು ಕೊಟ್ಟ.
ಹ್ಮ್
94 ವರ್ಷದಾಗ ಈಗ ನಾನೇನು ಮೆದುಳ್ತಾ ಇಲ್ಲ ಅಷ್ಟೇ.
ಹ್ಮ್
ನನಗೆ ಇದು ಇನ್ನಿಂಕನೇ ದೇವ್ರು ನನ್ನ ಕೈ ಎಲ್ಲ ನಾನೇನು ಅಂದ್ಕೊಂಡಿದ್ದೀನಿ ಅದೆಲ್ಲ ಭಾಗ್ಯ ಕೊಟ್ಟು.
ಹ್ಮ್
ನಾನು 17 ವರ್ಷದಾಗ ಏನು ಅಂದ್ಕೊಂಡಿದ್ನೋ ಅದು ಇದನ್ನ ಕೈ ಹಾಕ್ತಾನೆ ನನ್ಗೆಲ್ಲ ಭಾಗ್ಯ ಕೊಟ್ಟುಬಿಟ್ಟ.
ಹ್ಮ್ ಹ್ಮ್
ಒಳ್ಳೆ ಮಕ್ಕಳು ಕೊಟ್ಟ, ಒಳ್ಳೆ ಸೊಸೆಗಳು ಕೊಟ್ಟ, ಒಳ್ಳೆ ಮಕ್ಕಳು ಕೊಟ್ಟ, ಆಸ್ತಿ ದೇವರು ಕೊಟ್ಟವ್ರೆ. ನಮ್ಮ ತಂದೆದ ಆಸ್ತಿ ಒಂದ್ ಕಡೆ, ನಮ್ಮ ಮಗ ಮಾಡಿರೋದು ಇಲ್ಲಿ 8 ಎಕರೆ ಬೆವರು ಸುರಿಸಿ ಸಾಕು.
ಹ್ಮ್ ಹ್ಮ್
ಇವನಿಗೆ ಇವೆಲ್ಲ ಕೊಟ್ಟರು.
ಈಗ ಹಳ್ಳಿಕಾರ್ ಹೋರಿಗಳನ್ನ ನಿಮ್ ತಂದೆ ಕಾಲದಿಂದ ಸಾಕೊಂಡ್ ಬರ್ತಾ ಇದ್ರ ಅಥವಾ
ನಮ್ಮ ತಂದೆ ಇಲ್ಲ, ನಮ್ಮ ತಂದೆ ಸಾಕ್ತಾ ಇದ್ದ.
ನಿಮ್ ತಂದೆಯಿಂದ ನೀವು ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೀರಾ?
ನಾನು ಮಾಡಿದೆ, ನಾನು ಕಮ್ಮಿ ಮಾಡಿದೆ.
ಹಾ
ನಮ್ಮ ಮಗ ನನ್ಕಿನ್ನ 10ರಷ್ಟು ಮಾಡಿದ್ದೆ.
ಹಾ
ನಾನು ಎಲ್ಲ ಒಂದ್ ಜೊತೆ ಎರಡು ಜೊತೆ ಮೂರು ಜೊತೆ ಹಾಕ್ತಾ ಇದ್ರು.
ಹಾ ಹ್ಮ್
ಅವಾಗ ಏನೋ ನನ್ನ ಖುಷಿಗೆ ನಮ್ಮ ಮಗ ರೆಡಿ ಆದ್ಮೇಲೆ ಡಬಲ್ ಮಾಡ್ಬಿಟ್ಟು ವರ್ಷಕ್ಕೆ 50-60 ಲಕ್ಷ ಖರ್ಚೇ ಬೇಕು ನಮ್ಗೆ, ತಿನ್ನೋ ಖರ್ಚು,
ಹ್ಮ್ ಹ್ಮ್ ಹಾ
ಜಾತ್ರೆಗಳ ಖರ್ಚು ಬಿಟ್ಟು ಮನೆ ತನಕ ಖರ್ಚು 60-70 ಲಕ್ಷ ಮಾಡ್ತಾ.
ಹಾ ಏನೇನ್ ಮೇವ್ ಕೊಡ್ತೀರಪ್ಪ ಇವಾಗ?
ಅವು ಕೊಡ್ತೀವಿ ನಾವು ಒಂದು 5 ಐಟಮ್ಸ್.
ಹ್ಮ್
ಈ ಒಟ್ಟು ಬೂಸ, ಕಡಲೆ ಒಟ್ಟು, ನವದ ಬೂಸ, ಚಕ್ಕೆ ಹಿಂಡಿ, ಇದು ಜೋಳ, ಪೂರಿ, ಹಣ್ಣುಗಳ ಪಪ್ಪಾಯಿ, ಇಷ್ಟೇನು ಪಪ್ಪಾಯಿ.
ಹ್ಮ್ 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 ಹಾ ಪಪ್ಪಾಯ ಕೊಡ್ತೀರ ಅಪ್ಪ. ಈ ಕಡೆ ಲಾಸ್ಟ್ ಅಲ್ಲಿ ಇದೆಯಲ್ಲ ಇದು, ಇದ್ರ ಬೆಲೆ ಎಷ್ಟಾಗ್ಬೋದಪ್ಪ?
ಇದೆಲ್ಲ ಇದು ಬಾಯಿ ಕಡೆ 6,01,000 ಒಂದೇ, 6,01,000 ಅದು
ಇದಪ್ಪ? ಇದಪ್ಪ 6.5 ಲಕ್ಷ.
6 ಲಕ್ಷ 1 1,000 1,000.
ಹಾ, 6,01,000 ರೂಪಾಯಿ ಇಡೀ ಕರ್ನಾಟಕದಲ್ಲಿ.
ಇಡೀ ಕರ್ನಾಟಕದಾಗೆ ಅದೇ ಕಿಂಗು.
ಹಾ ಹಾ ಹಾ, ಅದು ಪಕ್ಕದ ಜೊತೆದ ಅದು.
ಅದು ಅವ್ರ ಜೊತೆನೆ, ಆ ಜೊತೆ ಹಾಕಿದ್ದೀವಿ.
ಹಾ ಹಾ ಹಾ
ಕರ್ನಾಟಕ ಕಿಂಗ್ ಅವ್ರ ಜೊತೆನೆ.
ಈಗ ಫಸ್ಟ್ಗಳೆಲ್ಲಾದ್ರೂ ಹೋಗ್ತೀರಾ ಅಲ್ಲಪ್ಪ?
ಘಾಟಿ ಘಾಟಿ
ಹಾ, ಅಲ್ಲ, ಎಲ್ಲೇ ಫಸ್ಟ್ಗಳ ಆದ್ರೂ ಹೋಗ್ತೀರಾ?
ಎಲ್ಲಿಯಾದ್ರೂ ಹೋಗಲ್ಲ ನಾವು. ಘಾಟಿ ಘಾಟಿ ತೊರ್ನಲ್ಲಿ ಸಪ್ಲಮ್ ಎರಡು ನಾವು ಕೊಡ್ಬೇಕನ್ನೋದು ಇಲ್ಲ.
ಹಾ, ಘಾಟಿಗೆ ಮಾತ್ರ. ಹಾ ಹಾ, ಸಪ್ಲಮ್ನು ಮತ್ತೆ ಘಾಟಿಗೆ ಎರಡಕ್ಕೆ. ಹಾ
ಆ ಕನಸು ನಮ್ಮ ಹತ್ರ ಇಲ್ಲ, ಮನಸ್ಸಿನಾಗ ಮನೆ ಹತ್ರ ಎತ್ತಿರ್ಬೇಕು.
ಹಾ ಹಾ
ಈಗ ಅಭಿಮಾನ ಸಾಕಿದೀವಿ 5-6 ವರ್ಷ, ಏನೋ ನಮ್ಮ ಟೈಮು ಅದು ಹೋಯ್ತು.
ಹ್ಮ್ ಹ್ಮ್
ಅದಕ್ಕೆ ಇವಾಗ ದೇವಸ್ಥಾನನೂ ಮಾಡಿಸ್ತೀನಿ, ಘಾಟಿಗೆ ಹೋಗಿ ಬರ್ತೇನೆ.
ಹ್ಮ್ ಇವಾಗ ಇದು ನೀವು ಇದು ಸಾಕ್ತಾ ಇದೀರಲ್ವಾ, ಸಾಕ್ ಮಾಡ್ತೀರಾ ಅಥವಾ
ಇಲ್ಲ ಯಾರ ಕಾಯಿಸ್ನರ್ ಬಂದು ಕೊಡ್ತೀವಿ, ಓ ಕೊಡ್ತೀವಿ, ಮನೆ ಹತ್ರ ಕೊಡೋದು.
ಕೊಟ್ಬಿಡೋದು ಅಷ್ಟೇ? ಹಾ, ಅಂದ್ರೆ ನೀವು ಮಾರ್ಬೇಕಂದ್ರೆ ಮನೆ ಹತ್ರ ಮಾರಲ್ಲ, ಪರ್ಷೆಗಳ ಹತ್ರ ಮಾತ್ರ ನೀವು ಮಾರ್ತೀರಾ ಅಲ್ವಾ?
ಘಾಟಿ ಸಪ್ಲೈ ಅಲ್ಲಿ
ಓಕೆ.
ಅಂತ ಕಾಯಿಸ್ನರ್ ಬಂದು ನಾನು ಬೇಡ ಅನ್ನೋದಿಲ್ಲ, ನಾನೇನಾದ್ರೂ ಬಿಗಿಡಿಯೋದಿಲ್ಲ, ನಾನು ಲಾಭನೂ ಇಲ್ಲ.
ಹಾ ಹಾ, ಇದೆಷ್ಟಾಗ್ಬೋದಪ್ಪ? ಇದು ಇಲ್ಲಿ ಇದೆಯಲ್ಲ
ಇದು ಇವತ್ತು 4 ಲಕ್ಷ ಇದೆ, 4 ಲಕ್ಷ ರೂಪಾಯಿ.
4 ಲಕ್ಷ ರೂಪಾಯಿ.
ಅದು 6 ಲಕ್ಷ, ಇದು 4 ಲಕ್ಷ.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಮೈ ಜುಮ್ ಅನ್ನುತ್ತೆ ರೇಟ್ಗಳು ಕೇಳ್ತಾ ಇದ್ರೆ. ಅಂತಹ ಒಂದು ಹಳ್ಳಿಕಾರ್ ಹೋರಿಗಳು ಒಡೆಯ ನಮ್ಮ ಮರವೇ ನಾರಾಯಣಪ್ಪನ ಖುಷಿ ಆಗುತ್ತೆ. ಈ ಏಜ್ ಅಲ್ಲಿ ಇವರು ಈ ತರ ಒಂದು ಹಳ್ಳಿಕಾರ್ ಹೋರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅಂದ್ರೆ ಖುಷಿ ಆಗುತ್ತೆ ನನ್ಗೆ, ನಿಮ್ಗೆ. ಅದಕ್ಕೆ ನಾನು ಇದನ್ನ ನಿಮ್ಗೋಸ್ಕರ ವಿಡಿಯೋ ತೋರ್ಸ್ಬೇಕಂತ ನಾನು ತೋರಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಇತ್ತೀಚೆಗೆ ನಾನು ಸುಮಾರು ಒಂದ್ ತಿಂಗಳ 2 ತಿಂಗಳು ಇರ್ಬೋದು ಮೋಸ್ಟ್ಲಿ ಘಾಟಿ ಒಂದು ಪರ್ಷಗಳ ಬರ್ತದೆ, ಅಂದ್ರೆ ಎತ್ತುಗಳ ಜಾತ್ರೆ ನಡೆಯುತ್ತೆ. ಖಂಡಿತವಾಗ್ಲೂ ಈ ಒಂದು ಎತ್ತುಗಳನ್ನ ಅಲ್ಲಿ ಬರ್ತವೆ, ಹಳ್ಳಿಕಾರ ಹೋರಿಗಳು ಅಲ್ಲಿ ಬರ್ತವೆ. ಖಂಡಿತವಾಗ್ಲೂ ಅಲ್ಲಿ ನಾನು ಆ ಒಂದು ವಿಡಿಯೋ, ವಿಶೇಷವಾಗಿ ಒಂದು ವಿಡಿಯೋ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಡ್ತೇನೆ. ನೋಡೋಣ ಎಷ್ಟಕ್ಕೆ ಹೋಗುತ್ತೆ, ಇಲ್ಲ ಎಷ್ಟು ಜನ ಬಂದು ನೋಡಕ್ಕೆ ತುಂಬಾ ಜನ ಬರ್ತಾರೆ. ನಾನು ನೋಡ್ತಾ ಇದ್ದೀನಿ, ಇವ್ರು ನೋಡಕ್ಕೆ ಬರ್ತಾ ಇದ್ದಾರೆ ಜನರು ಅಂದ್ರೆ ಎಷ್ಟು ತುಂಬಾ ದೂರದಿಂದ ಬರ್ತಾರೆ ಹಳ್ಳಿಕಾರ ಹೋರಿಗಳು ನೋಡಕ್ಕೆ ಬರ್ತಾರೆ ಅಂದ್ರೆ ಖುಷಿ ಆಗುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದ್ದು ಇಷ್ಟು ಒಂದು ಬೆಲೆ ಬಾಳಂತ ಹಳ್ಳಿಕಾರ ಹೋರಿಗಳು ನನ್ನ ಲೈಫಲ್ಲಿ ಇದೆ, ನಾನು ಫಸ್ಟ್ ನೋಡಿದ್ದು.
4 ಲಕ್ಷ.
ನಮ್ ತಾತ ಸಾಕ್ತಾ ಇದ್ರೆ ಅವಾಗ ಅವೇನು ಅಷ್ಟಲ್ಲ, ಬಟ್ ಈ ಹೋರಿಗಳನ್ನು ಬಾಹುಬಲಿ ಪಿಕ್ಚರ್ ನೋಡ್ದಂಗೆ ಐತೆ ವೀಕ್ಷಕರೇ. ಇದು ನೋಡ್ತಾ ಇದ್ರೆ ಬಾಹುಬಲಿ ಪಿಕ್ಚರ್ ನೋಡ್ದಂಗೆ ನೀವು ನೋಡ್ತಾ ಇರ್ಬೋದು ಹೆಂಗಿದೆ ಅಂತ.
ಬಾಹುಬಲಿ ಬಾಹುಬಲಿ
ನಾನು ಸ್ಟಂಟ್ ಆಗ್ಬಿಟ್ಟೆ ಈ ನೋಡಿ ಈ ಹಳ್ಳಿಕಾರ ಹೋರಿಗಳನ್ನ. ನಾರಾಯಣಪ್ಪನವರ, ಇವಾಗ ನಿಮ್ಗೆ ಪರ್ಷೆ ಅಂತ ಹೇಳಿದ್ರಲ್ವಾ, ಪರ್ಷೆಗೆ ಹೋಗ್ತೀರಲ್ವಾ, ಎಷ್ಟು ದಿವಸ ಹಿಡಿದಿರ್ತೀರಾ ಪರ್ಷೆ?
ಅಲ್ಲಿ 5ರಿಂದ 6 ದಿವಸ, 6 ದಿವಸ
5ರಿಂದ 6 ದಿವಸ. ಆ 5ರಿಂದ 6 ದಿವಸ ಸೇಲ್ ಆದ್ರೆ ಸೇಲ್ ಆಗ್ಬೋದು, ಅಥವಾ ನಾವು ಮತ್ತೆ ನಮಗೆ ನಮ್ಮ ಪಾಡಿಗೆ ನಮ್ಮ ಮನೆಗೆ ಬರೋದು. ಹೌದು, ಇನ್ನೊಂದು ಮಾಹಿತಿ ನಿಮ್ಮಿಂದ ಬೇಕಾಗಿತ್ತು. ಒಂದು ದಿವಸಕ್ಕೆ ಖರ್ಚು ಎಷ್ಟು ಬರುತ್ತಪ್ಪ ಇದಕ್ಕೆ?
ಸ್ವಾಮಿ. ಇಲ್ಲಿ ಬರ್ತಾ ಇದೆ 10,000 ಬೇಕು ನಂಗೆ. 6 ಜೊತೆಗೆ,
ಒಂದು ದಿವಸಕ್ಕೆ
6 ಜೊತೆಗೆ 10,000,
ಒಂದು ದಿವಸಕ್ಕೆ 6 ಜೊತೆಗೆ 10,000 ರೂಪಾಯಿ.
10,000, 10,000 ರೂಪಾಯಿ ಉಂಟು. ನನ್ನ ಆಳುಗಳಿದ್ದು, ನನ್ನ ತಿಂಡಿದು, ನನ್ನ ಮೇವು, ಫುಡ್ಡು 10,000 ಎಲ್ಲ ಕಂಪ್ಲೀಟ್
ಹಾ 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 ಹಾ.
10,000.
ಅಪ್ಪ, ಇನ್ನೊಂದು ಪ್ರಶ್ನೆ ನಿಮ್ಗೆ, ಒಂದು ಪರ್ಷೆಗಂತ ಹೋಗ್ತೀರಲ್ವಾ,
ಇಲ್ಲ, ನಂದು ಘಾಟಿದು 50-60 ಲಕ್ಷ ಘಾಟಿ ಬಿಡೋದು.
ಇವಾಗ ಸಪ್ಲಂ ಪರ್ಷಕ್ಕೆ ಹೋಗ್ತೀರಾ, ಘಾಟಿ
ಸಂಭ್ರಮನ ಕಮ್ಮಿ, ಅಲ್ಲೇನು ಬಿಡೋದು ನಮಗೇನು.
ಘಾಟಿಗೆ ಹೋದಾಗ ಎಷ್ಟು ಬರುತ್ತಪ್ಪ ಅಂದಾಜು?
ಒಂದು 50 ಮನೆಗೆ ಬರೋಳಗೆ 50-60 ಲಕ್ಷ ಬೇಕು.
ಎಷ್ಟಪ್ಪ?
50-60 ಲಕ್ಷ ಘಾಟಿ ನಿಮ್ಗೆ ಮನೆಗೆ ಸೇರತ್ತೆ.
50ರಿಂದ 60 ಲಕ್ಷ.
ನಾನು ಮನೆ ಇದ್ದೆ.
ಓ ಮೈ ಗಾಡ್.
ವೀಕ್ಷಕರೇ, ಕೇಳಿಸ್ಕೊಂಡಿದ್ದೀರಾ? ನೋಡೋಣ ಇನ್ಯಾವ ತರ ಇರ್ಬೋದು ಆ ಜಾತ್ರೆ ಅಂತ. ಖಂಡಿತವಾಗ್ಲೂ ಹೆಚ್ಚಿನ ಮಾಹಿತಿಯಾಗಿ ನಾನು ಕೊಡ್ತೀನಿ. ಅಪ್ಪ, ನೀವು 50ರಿಂದ 60 ಲಕ್ಷ ಬರುತ್ತೆ ಅಂತ ಹೇಳಿದ್ರೆ ಯಾವ ತರ ಖರ್ಚು ಬರುತ್ತಪ್ಪ?
ನಮ್ಮದು ಖರ್ಚು ಅಲ್ಲಿ ಅನ್ನದಾನ ಮೆರವಣಿಗೆದು, ಅಲ್ಲಿ ಕೊಡೋ ಪೆಟ್ಸ್ಗಳು ಎಲ್ಲ ಸೇರಿ ಬರುತ್ತೆ. ನಾನು ಸಾಗಾಣಿಕೆ ಅದೇನು ನಾವು ದೊಡ್ಡ ಗಾಡಿ ಕೆತ್ತಿ ಒಂದೇ ಸತಿ ಹುಲ್ ತುಂಬ್ದಂಗಿಲ್ಲ, ನಾನು ತುಂಬೋದೇ ಒಂಥರ ಇದು.